Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡಿ ಇಷ್ಟೊತ್ತಾಯಿತು ನೋಡಿ ಪೂಜೆ ಮಾಡೋದು. ಜೊತೇಲಿ ನನ್ನ ಚಿನ್ನಿಮನೂ ಕೂತಿದ್ದಾಳೆ. ಈ ನಮ್ಮ ಕಡೆ ಎಲ್ಲ ಇದೇ ಥರ ಮಾಡೋದು. ಅಂದರೆ ನಾನು ವರ್ಷ ವರ್ಷ ಇದೇ ಥರ ಮಾಡೋದು ಪೂಜೆನ, ಬೇರೆ ಥರ ಏನು ಮಾಡಲ್ಲ. ಬೆಳಿಗ್ಗೆನೇ ಯಾವ ಥರ ಗಣಪತಿ ಎಲ್ಲ ಕುಂದಿಸ್ತಾರೆ ಆ ಥರ ಗಣಪತಿ ಮೂರ್ತಿನ ಇಟ್ಟು ಫೋಟೋ ಇಟ್ಟು ಈ ಥರ ಪೂಜೆ ಮಾಡ್ತೀನಿ. ನಾನು ಪ್ರತಿ ವರ್ಷವೂ ಇದೇ ಥರ ಮಾಡೋದು. ಹಾಗಂತ ಉಪವಾಸ ಗಿಪವಾಸ ಏನಿರಲ್ಲ, ತಿಂಡಿ ತಿನ್ಕೊಳ್ತೀನಿ. ಇಲ್ಲಾಂದರೆ ನನಗೆ ನಾನು ಹೊಟ್ಟೆ ತಡೆಯೋಕ್ಕಾಗಲ್ಲ. ತಿಂಡಿಯೆಲ್ಲ ತಿಂದ್ಕೊಂಡು ಆಮೇಲೆ ಫ್ರೆಶ್ ಅಪ್ ಆಗಿ ಎಲ್ಲ ಪೂಜೆಗೆ ಅರೇಂಜ್ ಮಾಡಿ ಈ ಥರ ಮಾಡ್ತೀನಿ ನೋಡಿ. ಇದು ನಮ್ಮ ಮನೆಯ ಗಣಪತಿ ಚತುರ್ಥಿ, ಗಣೇಶ ಚತುರ್ಥಿ ಈ ಥರ ಇದೆ ನೋಡಿ. ನಿಮಗಿಷ್ಟ ಆದರೆ ಒಂದು ಲೈಕ್ ಮಾಡಿ.
ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಕೇಳ್ಕೊಳ್ತೀನಿ. ನಿಮ್ಮಲ್ಲಿರೋ ಸಂಕಷ್ಟನೆಲ್ಲ ದೂರ ಮಾಡಲಿ ವಿನಾಯಕ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಫ್ರೆಂಡ್ಸ್, ನಮ್ಮ ಚಿನ್ನಿಮ ನೋಡಿ ನಿಂತ್ಕೋವಾಗ ಮಗಳ. ನೆನ್ನೆ ಅವಳು ಮೊನ್ನೆ ಮೊನ್ನೆ ಚಿನ್ನಿಮ ಹೊಸ ಬಟ್ಟೆ ತ ತೆಗೆಸ್ಕೊಂಡಿದ್ದಾಳೆ, ಎರಡು ಜೊತೆ ಬಟ್ಟೆ ತೆಗೆಸ್ಕೊಂಡಿದ್ದಾಳೆ. ಎಲ್ಲೇ ಮಗಳೇ ನಿಂತ್ಕ, ನಿಂತ ಇಲ್ಲಿ ಸರಿ ಮಾಡು, ಒಂಚೂರು ಹಿಂದಕ್ಕೆ ನಿಂತ್ಕ. ನೋಡಿ, ಇದೊಂಥರ ಹೊಸ ಟ್ರೆಡಿಷ್ನಲ್ಲು, ಚೆನ್ನಾಗಿ ಚೆನ್ನಾಗಿದೆ ಒಟ್ಟಿನಲ್ಲಿ, ಸಿಂಪಲಾಗಿ ನನಗೆ ಇಷ್ಟ ಆಯಿತು, ಹಾಗಾಗಿ ತಗೊಂಡೆ.
ಪ್ಯಾಂಟ್ ಇದು ಪ್ಯಾಂಟು ಮಮ್ಮಿ, ಇದು ಪ್ಯಾಂಟು, ಇದು ಪಟ್ಟ.
ಹಾಂ, ಪ್ಯಾಂಟೆ, ಹಾಂ, ಪ್ಯಾಂಟು ಟಾಪು ಥರ. ಅದ ತಲೆ ಬಾಚಿಲ್ಲ, ಅವಳೇ ಬಾಚ್ಕೊಂಡು ಹೆಂಗೆಂಗೋ ಸಿಕ್. ಫ್ರೆಂಡ್ಸ್, ಹಾಗೆ ಬೆಳಗಿನ ತಿಂಡಿನೂ ಆಯಿತು. ಬೆಳಿಗ್ಗೆ ತಿಂಡಿ ಬಂದು ಇಡ್ಲಿ ಮಾಡಿದ್ದೆ, ಇಡ್ಲಿ ಸಾಂಬಾರು. ಮಧ್ಯಾಹ್ನಕ್ಕೂ ಅದೇ ಇಡ್ಲಿ ಸಾಂಬಾರೇ. ಇನ್ನು ರಾತ್ರಿಗೆ ಹೊಸ್ದಾಗಿ ಅನ್ನ ಸಾರು, ಪಾಯಸ, ಇನ್ನೇನು ಕಡಲೆ ಉಸ್ಲಿ, ಅದು ಎಳ್ಳು ಸುಸ್ಲು ಅಂತ ಈ ಕಡೆ ಎಳ್ಳನ್ನ ಜಬ್ಬಿ ಸೂಸ್ಲು ಮಾಡ್ತಾರೆ, ಗುದ್ದಿ ಪುಡಿ ಮಾಡ್ತಾರೆ, ಅದು ಎಳ್ಳು ಸುಸ್ಲು ಅಂತ ಹೇಳ್ತಾರೆ ಈ ಕಡೆಲ್ಲ. ಅದು ಮಾಡಬೇಕು. ಅಷ್ಟು ಮಾಡಿ ದೇವ್ರಿಗೆ ಎಡೆ ಇಕ್ತಾರೆ ಈ ಕಡೆ ಸೈಡೆಲ್ಲ. ನಾನು ಅದನ್ನೇ ಮಾಡ್ತೀನಿ ಫ್ರೆಂಡ್ಸ್. ಇನ್ನೊಂದು ಸಲ ಎದುರುಗಡೆನ ತೋರಿಸ್ಬಿಡ್ತೀನಿ ನೋಡಿ. ಇದೊಂದು ತಟ್ಟೆಲಿ ಹಣ್ಣುಗಳು ಇಟ್ಟಿದ್ದೀನಿ. ಆಮೇಲೆ ಚಕ್ಲಿ, ರವೆ ಉಂಡೆ, ಕರ್ಜಿಕಾಯಿ, ಆಮೇಲೆ ಬಾಳೆಹಣ್ಣಿನ ಪ್ರಸಾದ. ಅದು ವಿನಾಯಕನಿಗೆ ತುಂಬ ಇಷ್ಟವಂತೆ.
ನೋಡಿ, ಈ ಥರ ಮಾಡಿದ್ದೀನಿ. ನನ್ನ ನನಗೆ ಪೂಜೆ ಎಲ್ಲ ಮಾಡೋದಂದರೆ ತುಂಬಾ ಇಷ್ಟ. ಹಾಗೆಯೇ ಇಲ್ಲಿ ಮೇಲ್ಗಡೆ ಕಳಸ ಇಟ್ಟು ನಮ್ಮ ಫೋಟೋಕ್ಕೆ ಥರ ಪೂಜೆ ಮಾಡಿದ್ದೀನಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ.
ಫ್ರೆಂಡ್ಸ್, ಹಾಗೆಯೇ ನಮ್ಮ ಮನೆಗೆ ನಮ್ಮ ಅತ್ತಿಗೆ ಮಕ್ಕಳು ಇಬ್ಬರು ಬಂದಿದ್ದಾರೆ. ನಾನು ಅವ್ರನ್ನ ಬೆಳಿಗ್ಗೆನೇ ಬನ್ನಿ ಅಂತ ಹೇಳಿದೆ. ಅವರು ಬಂದಿರೋದು ಮಧ್ಯಾಹ್ನ ಮೂರುವರೆಗೆ. ಬಂದು ಇಡ್ಲಿ ಇತ್ತು, ಇಡ್ಲಿ ತಿನ್ಕೊಂಡು ಹಾಗೆ ನಾನು ಮೆಹಂದಿ ಬಿಡಿಸ್ಕೊಳ್ತಾ ಇದ್ದೆ ನನ್ನ ಕೈಗೆ. ನನ್ನ ಮಗಳು ನನಗೂ ಬಿಡಿಸ್ಕೊಡು ನನಗೂ ಬಿಡಿಸ್ಕೊಡು ಅಂತ ಕಿರ್ಚ್ತಾಯಿದ್ಳು. ಹಾಗಾಗಿ ಅವಳಿಗೂ ಬಿಡಿಸ್ತಾವ್ರೆ ನೋಡಿ. ಹಾಗೆಯೇ ಫ್ರೆಂಡ್ಸ್, ನಾವು ಯಾವ ಥರ ಎಡೆ ಇಕ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಆಲ್ರೆಡಿ ಅನ್ನ ಸಾಂಬಾರು ಎಲ್ಲ ಹಾಕ್ಬಿಟ್ಟಿದ್ದೀನಿ. ಈಗ ಕೊನೆಯದಾಗಿ ಹಪ್ಪಳ ಹಾಕ್ತಾಯಿದ್ದೀನಿ. ನಮ್ಮ ಕಡೆ ಈ ಥರ ಎಡೆ ಹಾಕೋದು. ಒಬ್ರೊಬ್ಬರ ಮನೇಲಿ ಒಂದೊಂದು ಥರ ಎಡೆ ಹಾಕ್ತಾರೆ. ನಮ್ಮ ನಮ್ಮ ಅತ್ತೆ ಮನೇಲಂತೂ ಐದು ಎಲೆ ಹಾಕಿ ಎಡೆ ಹಾಕ್ತಾರೆ. ನಾನು ಮೂರು ಎಲೆ ಹಾಕಿ ಎಡೆ ಹಾಕ್ತೀನಿ ನೋಡಿ, ಈ ಥರ ಇದೆ. ಹಾಗೆಯೇ ನಾನು ಅಡುಗೆ ಏನು ಮಾಡಿದ್ದೀನಿ ಅಂದರೆ ಸಾಂಬಾರು, ಕ್ಯಾರೆಟು ಬೀನಿಸು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಿದ್ದೀನಿ. ಇದು ಅನ್ನ ಕುಕ್ಕರಲ್ಲೇ ಕೂಗಿಸ್ಕೊಂಡೆ. ಆಮೇಲೆ ಸ್ವಲ್ಪ ಪಾಯಸ, ಹಪ್ಪಳ, ಹಾಗೆಯೇ ಎಲ್ ಎಲ್ ಇದು ಹಸಿಕಡಲೆ ಉಸ್ಲಿ, ಆಮೇಲೆ ಎಳ್ಳು ಸುಸ್ಲು, ಇದಿಷ್ಟು ಮಾಡಿದ್ದೀನಿ ನೋಡಿ. ಎಡೆ ಹಾಕಿ ಒಂದು ಕಾಲು ಗಂಟೆ ನಾವು ದೂರ ಕೂತಿದ್ದು. ಆಮೇಲೆ ಬಂದು ಯಾವ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ.
ಫ್ರೆಂಡ್ಸ್, ನಮ್ಮ ಮನೆ ಪುಟ್ಟ ಗೌರಿಗೆ ಊಟ ಬಡಿಸ್ತಾ ಇದ್ದೀನಿ. ಅದು ಬಾಳೆ ಎಲೆಯಲ್ಲಿ. ಸಾಕಲ್ವ ಮಗಳೇ? ಆಲೂಗಡ್ಡೆ ಹಾಕ್ತೀನಿ. ಅವಳು ಸಾಂಬಾರು ತಿನ್ನಲ್ಲ, ಅದಕ್ಕೆ ಸಾಂಬಾರಲ್ಲಿ ಇದ್ದ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಆಮೇಲೆ ಉಸ್ಲಿ, ಆಮೇಲೆ ಪಾಯಸ
ಪಾಯಸ
ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಆಮೇಲೆ ಎಳ್ಳು ಸುಸ್ಲು, ಇದು ನಮ್ಮ ಈ ಕಡೆಲ್ಲ ಮಾಡ್ತಾರೆ ಎಳ್ಳು ಸುಸ್ಲು.
ಎಳ್ಳು
ಇದನ್ನ ನಾವು ಕರಿ ಎಳ್ಳಿಂದ ಮಾಡಬೇಕು. ನನಗೆ ಕರಿ ಎಳ್ಳು ಸಿಕ್ಕಲಿಲ್ಲ, ಅದಕ್ಕಾಗಿ ಬಿಳಿ ಎಳ್ಳಿಂದ ಮಾಡ್ತಾಯಿದ್ದೀನಿ. ಊಟ ಮಾಡು ಮಗಳೇ, ಊಟ ಮಾಡು.
ಆಲೂಗಡ್ಡೆ ಬೇಡ,
ತಿನ್ನಬೇಕು ಎಲ್ಲವೇ. ಊಟ ಮಾಡು, ಟೇಸ್ಟ್ ಹೆಂಗಿದೆ ಹೇಳ್ಬೇಕು.
ಸೂಪರಾಗಿದ್ದಾ? ಸರಿ, ಹೊಟ್ಟೆ ತುಂಬ ಊಟ ಮಾಡು.